ಕಣ್ಣು ಹೊಡೆದ ಹೊಡೆದ ಹುಡುಗರ ಜೀವನ ಹಾಳು
ಮಾತಾಡಿ.
ಏನು?
ನಿನಗ್ ನೀಗ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪ ಬರ್ತಾನ.
ಒಟ್ ನನ್ನ ಮುದುಕನ ಮಾಡ್ತಾನ್ರಿ ಅವ.
ಅಣ್ಣ, ನೀವು ಒಟ್ಟು HMT ಹೆಣ್ಣು ಮಕ್ಕಳ ತಂದೆ.
HMT.
ಒಂದ್ ಹೆಣ್ಣು ನಿನ್ನ ಮಗಳು ನಿಂತೈತೆ ಅಂದ್ರೆ ನಮ್ಮ ಕಣ್ಣು ಅಲ್ಲೇ ಇರುತ್ತಣ್ಣ. ಹೆಸರೇನ?
ಪೂನಂ.
ನನಗೆ ಹೇಳ್ಬಿಡು, ಅವ್ರಿಗೆ ಹೇಳ.
ಮಂದಿಗೆ ಮಂದಿಗೆ.
ಮಂದಿ ಅವ್ರ?
ಪೂನಂ, ಪೂನಂ.
ಯಾರಿಗೆ ಹೇಳತ್ತೀನಿ? ಏನಾಗ್ಬೇಕ ಅವ್ರ ನಿನಗ? ಮಾಮ. ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಈ ಮೈಲಾರಿ ಬೇಕಾದ್ರ ಫೋನ್ ಹಚ್ಚ ಅಂತ ಹೆಚ್ಚು
ಹೌದೌಲ್ಯ.
ಅಲ್ಲ, ಇಟ್ಟೊತ್ತನ ನಾವು ಅದೇವು, ನಮಗೇನು ಹುಳ ಹತ್ತೇವ? ನಂಬಡು, ಕಾಡಲ್ಲಿರೋ ಹುಲಿ ನಂಬು, ಮೇಕಪ್ ಹಚ್ಚು ಹುಡುಗ್ಯಾರ ನಂಬಡ.
ಅಂದ್ರೆ ಅವ್ರೇನ್ ಲಗ್ನ ಆಗ್ಬೇಡ ಮಾಡಿ.
ಅಣ್ಣ, ಆಗೋ ಟೈಮ್ನಾಗ ಎಲ್ಲ ಹಾಕು. ನಮ್ಮ ಹುಡುಗರು ಹೇಳೋದ, ಅಯ್ಯೋ ಅಲ್ಲ, ನೀವ್ ಎಲ್ಲಿ ಬರ್ಬರ್ತಾ ಬಾಕ್ಸ್ ರೋಡಿಗೆ ಇಡ್ತೀರಿ ಏನ? ಬೆಂಕಿ ಎಲ್ಲರ ನಿಂದಿರೇನ, ಹೆಂಗಾರ ನಿಂದಿರಿ, ಎಂಜಾಯ್ ಮಾಡ್ರಿ, ದಯವಿಟ್ಟು ಜಗಳ ಮಾಡಬೇಡ್ರಿ.
ಸಮಾಧಾನ ಸಮಾಧಾನ ಸಮಾಧಾನ, ಕಂಟ್ರೋಲ್.
ಏ ಸಾಧ್ಯನೇ ಇಲ್ಲ. ಸ್ವಾಮಿ ರೊಚ್ಚಿಗೆ ಅದು ಅಂದ್ರೆ ನಮ್ಮ ಹುಲಿ ಕಂಟ್ರೋಲ್ ಆಗೋ ಸಾಧ್ಯನೇ ಇಲ್ಲ, ಬ್ಯಾಟಿ ಬೀಳಬೇಕದ. ಅದ್ರಾಗ ಹೇಳಿ ಕೇಳಿ ಸಿಂದಗಿ ತಾಲೂಕು ಮಂದಿದ.
ಸಿಂದಗಿ ತಾಲೂಕು ಅಲ್ಲಿ ಅಪ್ಪ.
ಹಲೋ.
ತಿಂಡಿ ಊರು ಇಂಡಿ ತಾಲೂಕಿನ ಮಂದಿ ಐತಿ ಇದು.
ಏಯ್ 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 ನಿನ್ನ ಕೋಡಿ.
ಸಿಂದಗಿ ತಾಲೂಕು, ಇಂಡಿ ತಾಲೂಕು, ಚಡಚಣ ತಾಲೂಕು ಎಲ್ಲರೂ ಅದಾರ ಯಾವ
ಏ ಇಡೀ ಬಿಜಾಪುರ ಮಂದಿನ ವಾಚೈತಿ.
ದೋಸ್ತ, ಏನಾರ ಜನಪದ ಸ್ವಲ್ಪ ಹೆಚ್ಚಿಗೆ ಬೆಳೆದಂದ್ರ ಅದು ಬಿಜಾಪುರ ಜಿಲ್ಲಾದಾಗ
Side, 1 minute, 1 minute, hello.
ಹಂಗಲ್ಲದ, ಎಲ್ಲ ಜಾನಪದ ಜೀವಿಗಳ ಅತಿ ಹೆಚ್ಚು ಬದುಕಾಕತ್ತಿದ್ದ ಬಿಜಾಪುರ ಜಿಲ್ಲೆದ ಬದುಕಾತೇವ್ ನಾವು. ನಮ್ಮ ಜೀವನ ಕಟ್ಕೊಂಡಿದ್ದ ಇಲ್ಲ ನಾವು. ಹುಟ್ಟಿದ್ದು ಬ್ಯಾರೆ ಊರು, ಆದ್ರ ಬೆಳೆದ ಇವತ್ತು ಹೊಡೆ ತುಂಬ ಉಣ್ಣಾಕತ್ತಿದ್ದ ನಮ್ಮ ಬಿಜಾಪುರ ಜಿಲ್ಲೆದಾಗ. ಮತ್ತ ಬಹಳ ಚಿರಋಣಿ ಈ ಜಿಲ್ಲೆಗೆ ಅಂತ ಹೇಳ್ತಾ.
ಇಲ್ಲಿ ದಯವಿಟ್ಟು ದಯವಿಟ್ಟು ಇಲ್ಲಿ ಬಹಳ ಅಸ್ತವ್ಯಸ್ತ ಆಗ್ಲಕತ್ತದ. ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ಬರ್ಬೇಕಿಲ್ಲಿ. ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಇಲ್ಲಿ ಬಹಳ ಅಸ್ತವ್ಯಸ್ತ ಆಗ್ಲಕತ್ತದ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ
ಎಲ್ಲೈತ ನನ್ನ ಕಣ್ಣ?
ಅಣ್ಣ, ಒಂದ್ ಹೆಣ್ಣು ನಿನ್ನ ಮಗಳು ನಿಂತೈತೆ ಅಂದ್ರೆ ನಮ್ಮ ಕಣ್ಣು ಅಲ್ಲೇ ಇರುತ್ತಣ್ಣ.
HMT.
ಹಾ ಯಾವ ಅವ್ರ ಚಪ್ಪಾಳೆ ಹೊಡಿತಾರ, ನೀ ಹಾಡು ಮಾತು.
ಹಾಡೋಣಪ್ಪ.
ನೀ ನಾನು ಕೂಡ ಮಾತಾಡ್ತೀನಿ ಅಂದ್ರೆ ಇನ್ನೊಮ್ಮೆ ಊಟ ಮಾಡಿ ಬ್ಯಾನಿ. ಅಣ್ಣ ಮಾತಾಡ್ತಾರಲ್ಲ, ಕೇಳ್ರ ನೀವ.
ಏಯ್ ಅಯ್ಯೋ, ABCD ಅನ್ನೋರ್ ಮೊದಲ ನಂಬುದಿಲ್ಲ.
ಏಯ್
ಅಲ್ಲ
ಏನಿದ್ರು ಅ ಆ ಇ ಅನ್ನೋರ್
ಏ ರಾಜೇಶ್ವರಿ ಮಾತಾಡಿ, ನಾ ಅದೀನಿ.
ಏನೋ ಏನು?
ಮಾತಾಡಿ. ನಿನಗ್ ನೀಗ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪ ಬರ್ತಾನ.
ಒಟ್ ನನ್ನ ಮುದುಕನ ಮಾಡ್ತಾನ್ರಿ ಅವ.
ಅಣ್ಣ, ನೀವು ಒಟ್ಟು HMT ಹೆಣ್ಣು ಮಕ್ಕಳ ತಂದೆ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ತಂಡದ ಹೆಮ್ಮೆಯ ಗಾಯಕಿ. ಏನ ಹೆಸರು ಐತಲ್ಲ?
Rajeshwari Dharwad.
Rajeshwari Karwar, Dharwad. Thank you. ಈಗ ಒಂದು ಗೀತೆ ಯಾವ್ದು ಆಡ್ತೀರಿ? ಕಣ್ಣು ಹೊಡೆದ ಹೊಡೆದ ಹುಡುಗರ ಜೀವನ ಹಾಳು ಮಾಡ್ರಿ ನೀವು.
ಸರ್ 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 ದಯವಿಟ್ಟು ಪ್ಲೀಸ್ ನೀವು ಸ್ವಲ್ಪ ಸಮಾಧಾನ ಇದ್ರೆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ.
ಕೂತ್ಕೊಂಡ್ರೆ ನಿಮ್ಗೆ ಅನುಕೂಲ. ನಾವು ಆಮೇಲೆ ಹೆಣ್ಮಕ್ಳಿಗೆ ಸ್ವಲ್ಪ
ಅಣ್ಣ, ಎಷ್ಟ್ ಮಂದಿ ಲವ್ ಮಾಡ್ರಿ ಕೈ ಎತ್ರಿ.
ನಾವು ಎತ್ತೀವ್ರಿ ಅದ್ರಾಗ ಏನೈತಿ.
ಏ ನೀ ಇಳಿಸು ಅಣ್ಣ, ಮೊದಲ ಯೂಟ್ಯೂಬರ್ ಅದ್ರ ಹಾಕಿ ಜಜ್ಜಾರ ನಾಳೆ ಮುಂಜಾನೆ ಮತ್ತ ಇನ್ಯಾ ಹೇಳ. ಓಕೆ, ಯಾರ್ಯಾರು ಮಾಡ್ರಿ ಅಣ್ಣ, ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಒಂಚೂರು ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ ಕೈ ಎತ್ರಿ ಅಣ್ಣ. ಹಾ ಓಕೆ, ಯಾರ್ಯಾರು ಲವ್ ಮಾಡ್ರಲ್ಲ ನಿಮ್ ಲವರ್ ಮೇಲೆ ಆಣೆಗೈತಿ ಹಿಂದ್ ಸರಿ.
ಸರಿ ಇಲ್ಲ ಕೂತ್ರ
ಆಣೆ ಅಂದಾಗ ಸರಿಬೇಕಪ್ಪ.
ಅವ ಏನಂತ ನೋಡ್ಲೆ, ಆಗ ನೋಡಕ್ಕೆ ಹೋದ್ರು ಅಲ್ಲಿ ನಾ ಹಿಂದಕ್ಕೆ ಸರಿ ಇಲ್ಲತ್ತ ನಾವ.
ಕೂಡ್ರಿ.
Thank you, thank you so much.
ನಿಮ್ಮ ಜನಪದ ಕ್ರೇಜು, ಪ್ರೀತಿ, ಆ ಒಂದು ವಿಶ್ವಾಸಕ್ಕೆ ನಮ್ಮ ಕಲಾ ಅಂತೇಳಿ ಯೂಟ್ಯೂಬ್ ಚಾನಲ್ ಒಳಗೆ ಹಾಕಿದ್ದೆ. ಯವ್ವ ಒಂದ್ ನಿಮಿಷ, ಯಾಕಂದ್ರ ವಿಶೇಷವಾಗಿ ನಾವೆಲ್ಲಾ ಕಡೆ ಕಾರ್ಯಕ್ರಮ ಹೋಗ್ತೀವಿ, ಆದ್ರ ತಾಯಂದ್ರು ಸ್ವಂತ ಊರೊಳಗ ಮಾತ್ರ ಕಾರ್ಯಕ್ರಮ ಇದ್ದಾಗ ಮಾತ್ರ ಅವ್ರ ಮನೆ ಬಿಟ್ಟು ಹೊರಗೆ ಬರ್ತಾರ.
ಹಲೋ ನಮ್ಮ ಹಲೋ
ಇವತ್ತು ಸಾಕಷ್ಟು ಸಂಖ್ಯೆಯೊಳಗ ಅಕ್ಕ ತಂಗಿರೋ ತಾಯಂದ್ರು ಬಂದಿದ್ದೀರಿ, ಅವ್ರಿಗೋಸ್ಕರ ಎಲ್ಲ ನಮ್ಮ ಗಂಡರು ಸರಿ ಪ್ರೀತಿಯ ಚಪ್ಪಾಳೆಯನ್ನ ತಟ್ರಿ. ಓಕೆ, ಬರ್ರಿ ಚಪ್ಪಾಳೆಗಳು. ಯಾಕಂದ್ರೆ
ಹಾಗೇನೆ ಅನವನ್ ನಮ್ಮ ಮೈಲಾರಿ ಅವರ ಗೀತೆನ ಮೆಚ್ಚಿ ಶಿವಾನಂದ್ ಗಟಿಗೆಯವರು ಅಗಟಿಗೆಯವರು 201 ರೂಪಾಯಿ ಕಲಾಕಾಣಿಕೆ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಅವ ಧಾರಾವಾಹಿ ಬಿಟ್ಟು ಬಂದಿರಿ, ಅದಕ್ಕೆ ನಿಮಗೆ thanks. ನೋಡ್ತಾರಲ್ಲ ಧಾರಾವಾಹಿ, ನಮ್ಮ ಊರ ನೋಡ್ತಾರ, ನೀವು ನೋಡ್ತೀರಲ್ಲ? ಹಾ, ಕನ್ಯಾ ನೋಡಕ್ ಕರ್ಕೊಂಡು ಹೋಗಿದ್ದೆ ಮೈಲಾರಿನ, ಇಲ್ಲಿ ಕೂತನ್ಲ ಏನಾಗ ಹಾಡ ಆಡಿದ್ನಲ್ಲ ಅಣ್ಣ ಅವನ್ನ ನೋಡಕೊಂಡೆ. ಹುಡುಗಿ ಚಂದ, ಈ ಒಂದ್ 2-3 ವರ್ಷ ಈಗಾಗಲೇ ಲಗ್ನ ಆಗಿ ಒಂದ್ ಗಂಡು ಹುಲಿ ಹಡ್ದಾನ.
ಕರ್ಕೊಂಡು ಹೋಗಿದ್ಯಾ, ಕನ್ಯಾ ನೋಡಿದ ಆಕಿನೂ ಗಣ ಚಂದ ಇದ್ಲು ನಮ್ಮ ರಾಜೇಶ್ವರಿ ಹಂಗ ಮಸ್ತ್ ಇದ್ಲು.
Hello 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 ಹಲೋ.
ಏನಪ್ಪಾ ಕನ್ಯಾ ನೋಡಿದಿ, ಮನಸ್ಸಿಗೆ ಬಂತೇನೋ ಮೈಲಾರಿ ಅಂದೆ. ಆಯ್ತಣ್ಣ ಮನಸ್ಸಿಗೆ ಬಂತಂದ. ಆಯ್ತಪ್ಪ.
ಯಾರ್? ಏ ತಡಿ ಅಣ್ಣ. ಏ ನೀ ಏನ್ ಬಿಟ್ರಿ ಎಲ್ಲ ಜಾತಕನ ಹೇಳೋಂಗದೆ ಇಲ್ಲಿ. ಯಾರ ಹಂಗಿದ್ಲ?
ರಾಜೇಶ್ವರಿ ಹಂಗಿದ್ಲು.
ಅಯ್ಯೋ, ಬ್ಯಾರೆ ಯಾರು ಸಿಗ್ಲಿಲ್ಲ ನಿನಗೆ?
ರಾಜೇಶ್ವರಿ ಅಲ್ಲೋ, ರಾಜೇಶ್ವರಿ ಹಂಗಿದ್ಲು ಅಂದೆ.
ಏನ್ ಕಾಮಗದಳ ತಕ್ಕಿಗೆ ಹೋದಿಸ್ತೇವ್ ಮರೇ ನೀ. ಇನ್ನೂ ಒಂದ್ ಲೆಕ್ಕಕ್ಕೆ ಈ ಮುದಿಕ್ ನೋಡಕರ ಚಂದ ಐತಿ ಇಲ್ಕೊಂತ ಐತ್ ನಾವು.
ಯಾ ಮನಿರ್ಲಾಕ್ ತರಿತ್ ನೋಡಿ ಅವತ್ತ. ಕುಂತಾಕಿನೇ ಬಿಸಿದೈತಿ.
ಆಯಿ ನೋಡಿ ಎಷ್ಟು ಚಂದ ಅದ ನಗತಾಳ ಕಳ್ಳಿ.
ಕುಲ್ಲು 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 ನಗುತ್ತಾಳ.
ಓ ಹೆಣ್ಮಗು ಹೆಣ್ಮಗು ಜಾಲಿ ಜಾಲಿ.
ಎಲ್ಲ ಕಾಲೆ ಕಾಲೆ.
ಮತ್ತ ಅಂತ ಮಕ್ಕಳನ್ನ ಅರ್ಧಪ್ಪ ಖಾಲಿ ಮಾಡೋರ್ ಅಣ್ಣ. ಅಲ್ಲಿ ಮ್ಯಾಗ ನಿನ್ ಮುಂದೆ ಒಬ್ಬ ಲೈಸರ್ ಬಿಡಾತ ನಂಗ. ನಾನೇನ್ ನಿನ್ನ ಫಿಗರ್ ಕಂಡಾಕ ಅನ್ನತ್ತೀನಿ ನಾವು ದೋಸ್ತ. ಎಟ್ಟ ಬರಿಗೆಟ್ಟು ಲೇಸರ್ ಬಿಡುವಲ್ಲಿ ಬಿಡು ಅಣ್ಣ, ನನಗ್ ಬಿಟ್ಟು ಏನೋ ಮಾಡೋ ಕೋಲಾಟ ಆಡವನ ತಗೊಂಡು ಹೋಗಿ.
ಗಂಡಸರಿಗಿಲ್ಲ. ಕನ್ಯಾ ನೋಡಿದ್ನ್ಯಾಕ ಯವ್ವ ಮನಸ್ಸಿಗೆ ಬಂತೇನೋ ಮೈಲಾರಿ ಅಂದೆ, ಮನಸ್ಸಿಗೆ ಬಂತೇನ ಅಂದ. ಮತ್ತೆ ಹುಡುಗಿ ಜೊತೆ ಏನ್ರ ಪರ್ಸನಲ್ ಆಗಿ ಮಾತಾಡೋದೈತ್ರಪ್ಪ ಮಾತಾಡು ಅಂದೆ. ಏ ಎಲ್ಲಣ್ಣ ನಿನ್ನ ಮುಂದ ಮಾತಾಡವ ಅಂದ. ಯಾರು ಬೇಡ ಅಂತಾರಪ್ಪ ಮಾತಾಡು ಅಂದೆ. ಆ ಕೊರ ಮದ್ವಿ ಆಗು ಹುಡುಗಿ ಜೊತೆ ಮಾತಾಡು ಮಾತು ಏನ್ ಅನ್ಬೇಕಿವ. ತಂಗಿ ನಿನ್ನ ಹೆಸರೇನವ ಅಂದ. ಆಕಿ ಏನು ಮೇಕಪ್ ಮಾಡ್ಕೊಂಡ್ ಬಂದಿದ್ದಳ್ರಿ ಸರ, ಪುಲಿ ಬೆವತ ಬಿಟ್ಲು. ಚೆನ್ನವ್ವ ಅಂದ್ಲು. ಬಿಟ್ಟಿದ್ರ ಅಕ್ಕಿಂದ ಮರಿ ಉಳಿತಿತ್ತು, ಕರ್ಕೊಂಡು ಹೋದ ನಂದು ಉಳಿತಿತ್ತು, ಬಿಡ್ಲಿಲ್ಲ ಇವ. ತಂಗಿ ನಿನಗೆ ಅಣ್ಣ ತಮ್ಮರು ಎಷ್ಟು ಜನ ಅಂದಿವ. ಆಕಿ ಅಂದ್ಲು, ಇಷ್ಟು ದಿವಸ 3 ಮಂದಿ ಇದ್ರಿಯಪ್ಪ, ಈಗ ನಿನ್ನ ಬಳಿ ಸೇರಿಸಿ 4 ಮಂದಿ ಆದ್ರ ನೋಡು ಅಂದಕಿ. ಅದಕ್ಕ ಎಲ್ಲಿ ಹೋದಲ್ಲಿ ಏನ್ ಏ ಮೈಲಾರಿ ಅಣ್ಣ ಎಲ್ಲಿ ಬಂದ ಅಣ್ಣ ಬಂದಿದ್ರಿ.
ನಾ ಅವರು ಇಲ್ಲ, ಆಕ್ಚುಲಿ ಇದವ್ರು ಅವ್ರ ಮ್ಯಾಗ ಕರೆದಿದ್ದ ಉದ್ದೇಶ ಒಂದಾಣ, ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಅದಾರ ಅವರು.
ಹಾ ಹಾ ಹೇಳು. ಹಾ ಹಾ
ಇವತ್ತು ನಾ ಇಟ್ಟು ಬೆಳಗ್ಗೆ ಬಂದಿನಂದ್ರೆ ನನಗೊಬ್ಬ ಸೋದರ ಮಾವ, ಬಟ್ ಇವತ್ತು ಅವ್ರಿಲ್ಲ ನನ್ ಜೋಡಿ, ಪೂರ್ತಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಅವ್ರು. ಅಡ್ಡಾಡೋಕ್ ಹಾಕಿದಿಲ್ಲ ಏನೂ ಇಲ್ಲ. ಅವ್ರು ಏಳಿದ ಜಡೋರು ಎಲ್ಲ ನಾನಾ ಮಾಡ್ತಿದ್ದೆ. ಬಟ್ ಇವತ್ತು ಅವ್ರ ಆಶೀರ್ವಾದದಿಂದ ನಾ ಇವತ್ತು ಈ ಮಟ್ಟಕ್ಕೆ ಬೆಳೆದೀನಿ. ಅದಕ್ಕ ಅಣ್ಣ ನೋಡಿದ್ಲೆ ನನಗ ನಮ್ಮ ಮಾವ ನೆನಪದ. ಅದೊಂದು ಫೀಲಿಂಗ್ ನಾ ಅಣ್ಣ ಬಾ ನಮ್ಮ ಮಗ್ಗಲ್ ಕುಂದ್ರ ಅಂತ ಒಳ್ಳೆ ಸಾಹಿತ್ಯ ಬರದಾರೆ ಅವರು, ಬಹಳ ಸಾಹಿತ್ಯ ಬರದಾರ. ಒಂದ ಯಾದಿ ಮ್ಯಾಗ ಶಾದಿ ಅದೊಂದು ಗೀತೆಗೆ ಅವರೊಂದು ನಮ್ಮ ಸುರಗೇಳಿ ಮೇಲೆ ಒಂದು ಸಾಹಿತ್ಯ ಬರ್ದಾರ. ಅದನ್ನ ನೆಕ್ಸ್ಟ್ ಹಾಡ್ತೇನೆ ಅಂತ ಹೇಳ್ತೀನಿ. ಬರ್ಲಿ ಅಣ್ಣ ಒಂದ್ಸರಿ ಜೋರ ಚಪ್ಪಾಳೆ. ಯಾಕಂದ್ರೆ ಮೊದಲ್ ನೋಡ್ರಿ ಅಣ್ಣ, ನಮ್ಮಲ್ಲಿನೂ ಕಲಾವಿದರು ಬಾಳ ಇರ್ತಾರ, ಇದ್ದುರಾಗೂ ಇರ್ತಾರ, ಹೊರಗೂ ಇರ್ತಾರ. ಮೊದಲ ನಮ್ಮ ಕಲಾವಿದರು ನಾವು ಗುರುತಿಸ್ಬೇಕ್ರಿ ಅಣ್ಣ. ಈಗ ಹೆಂಗ ನಾನು ಅಲ್ಲಿಂದ ಪ್ರೀತಿಯಿಂದ ಬರ್ಮಾಡ್ಕೊಂಡ್ರಿ, ಅಣ್ಣನ ಸಾಹಿತ್ಯ ಇನ್ ಮೇಲೆ ನಾನ ಹಾಡಿಕೊಡ್ತೇನ್ರಿ ಅಣ್ಣ. ಅಣ್ಣ ಎಟ್ಟ ಸಾಹಿತ್ಯ ಬರಿತಾನ ಬರ್ಲಿ, ಎಲ್ಲಾ ಹಾಡ ಪ್ರಿಯ ಹಾಡಿಕೊಡ್ತೀನಿ ಅಣ್ಣ.
Thank you.
ಕನ್ಯೆ ನೋಡಿ ಬನ್ನಿ.
ನೋಡಿ ಬಂದ್ನಲ್ಲ.
ನಿಜಾಂ ಭಾಯ್ ತಾಂಬೆ ಅವರು ಕೂಡ ಲವ್ ಆತೋ ಲಪಟಾತೋ ಗೀತೆ ಕಾಣಿಕೆ ಕೊಟ್ರೆ thank you sir.
ಕನ್ಯೆ ನೋಡಿ ಮುಗಿಸಿದೆ ಅದು. ನೀ ಆ ಕಡೆ ಇದ್ರ ರೌಂಡ್ ಆ ರೌಂಡ್
ಬೇ ಚಿಗವ ಮನೆಗೆ ಹೊಂಟ್ರಿ ನೀವು?
ಕುಂದ್ರಾಕತ್ತಾರ ಅವ್ರು ಈಗ ಬಂದ.
ಹಾ, ಯಾರು ದಯವಿಟ್ಟು ಮನೆಗೆ ಹೋಗ್ಬೇಡ್ರಿ. ಯಾರು ಮನೆಗೆ ಹೋದ್ರೆ ನಿಮ್ ಮನೆದೇವ್ರ ಆಣೆಗೈತಿ.
ಮತ್ ಇನ್ನೊಂದ್ ಹೇಳ್ಯಾರ.
ಏ ಅಣ್ಣ, ಕಾರ್ಯಕ್ರಮ ನಡೆದಾಗ ಏನು ಅಣ್ಣ ಡಿಸ್ಟರ್ಬೆನ್ಸ್ ಅಲ್ಲ, ಮಾಡಂದ್ರ ಮಾಡ್ತಿಲ್ಲ, ಮನೆಗೆ ಹೋಗಂದ್ರ ಹೋಗ್ಬಿಡ್ತೀವಿ.
ಶ್ರೀಯುತರಾದ ಷಣ್ಮುಖ ಅಡವಿ ಅವರು ಕೂಡ 100 ರೂಪಾಯಿ ಕಲಾ ಕಾಣಿಕೆಯನ್ನ ಮಹಿಳೆಯರು ಕೊಟ್ಟಿದ್ದಾರೆ ಅಣ್ಣ.
ಅಣ್ಣ, ಕಮಿಟಿ ಯಾರು ಆ ಕಾರ್ಯಕ್ರಮ ಮುಗಿದಿಂದ ನಿಮ್ಗೆ ಭೇಟಿ ಆಗಿ ಹೋಗ್ತೀವಿ ನಾವು, ಹಂಗ ಹೋಗಂಗಿಲ್ಲ. ಕಾರ್ಯಕ್ರಮ ನಡೆದ ಟೈಮ್ನಾಗ ಹಿಂಗ್ ಡಿಸ್ಟರ್ಬೆನ್ಸ್ ಮಾಡಿದ್ರಿ ಏನ್ರಿ ಅಣ್ಣ?
ನೀವೊಂದ್ 10-12 ಜನ ಇಲ್ಲಿ ಚೀರಾಡೋದು ಕೂಗಾಡ್ ಮಾಡಿದ್ರ ನಮ್ಮ ಮಾತುಗಳ ರೀಚ್ ಆಗಲ್ಲ. ದಯವಿಟ್ಟು ಕೈ ಮುಗಿತೀವಿ, ಅರ್ಥ ಮಾಡ ಪ್ಲೀಸ್. ಯಾಕಂದ್ರೆ ಬಹಳಷ್ಟು ಜನ ಹೆಣ್ಮಕ್ಳು ಬಂದು ಕುತ್ಕೊಂಡಿದಾರ ನೋಡ್ಬೇಕಂತೇಳಿ. ನಿಮ್ಗೆ ಏನ್ ಹಾಡಬೇಕಲ್ಲ ಖಂಡಿತ ನಾವು ಹಾಡಿಸ್ತೀವಿ, ಅದ್ರ ಬಗ್ಗೆ ಏನ್ ಹಾಡು ಮಾತಿಲ್ಲ. ಆ ಕೇಳಿಸ್ತಾ ಇಲ್ಲ. ಮತ್ತೆ ಈ ಸೌಂಡ್ ಇರೋದು ತಮ್ಮ, ಈ ಹಾಡು ನಮಗ ಅವು ನಿಮಗ ಯಪ್ಪ. ಆ ಕಾಣಿಸ್ತಾ ಇಲ್ಲ. ಇರ್ತಾನ ಇವತ್ತು ಇಲ್ಲೇ ಇರ್ತಾನವ, ಮುಂಜಾನೆ ಕರ್ಕೊಂಡು
ದಯಮಾಡಿ ಸ್ವಲ್ಪ ಶಾಂತತೆ ಕಾಪಾಡ್ರಿ, ಕಾರ್ಯಕ್ರಮದಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ಬಿಡ್ರಿ ಅಂತ ಹೇಳ್ತಾ ಡಾನ್ಸ್ ಡಾನ್ಸ್.
ಅಲ್ಲ ಕೇಳಿದೆ ತಪ್ಪೇನು ಅಣ್ಣ? ಏನು ಬೆಳೆಸುವ ಮಕ್ಕಳನ್ನ ಒಂದೊಂದು ಒಂದೊಂದು ಮುತ್ತು ಕಡೆ. ಅಪ್ಪಿ ನಿನ್ನ ಹೆಸರು ಸೀದಾ ನಿನ್ನ
ಹಲೋ. ಚಂದ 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 ಚಂದಾಗ ನಿಂದ್ರು, ಚಂದಾಗ ನಿಂದ್ರು. ಅವು ಅಲ್ಲಿ ಅಂತ ಆಮೇಲೆ ಅದಕ್ಕೆ.
ಅಣ್ಣ ಮಾಮ ತುಮಾರ ಬೇಬಿಕಾ ಏನಂತಾರೆ ಇದು ಪಾಠ?
ಹೆಂಗಾಗ್ಯದ್ರಿ ಆಕಿಗೆ ಕನ್ನಡ ಬರಲ್ಲ, ನನ್ನ ಮರಾಠಿ ಬರಲ್ಲ.
ನಿನ್ನ ಹೆಸರೇನ?
ಪೂನಂ.
ನನಗೆ ಹೇಳ್ಬಿಡು, ಅವ್ರಿಗೆ ಹೇಳ.
ಮಂದಿಗೆ ಮಂದಿಗೆ.
ಮಂದಿನವ್ರ ಯಾರಿಗೆ ಹೇಳತ್ತೀನಿ?
ಪೂನಂ ಪೂನಂ.
ಏನಾಗ್ಬೇಕ ಅವ್ರ ನಿನಗ? ಮಾಮ ಏನು ಪುಣ್ಯ ಮಾಡಿರೋ ಅಣ್ಣ?
ಒಂದ್ ವಾರ ನಿದ್ದೆ ಮಾಡಲ್ಲ ಅವ್ರು.
ಎಲ್ಲರಿಗೂ ನಿಮ್ಮ ಪ್ರೀತಿಯ ಕರದಲ್ಲಿ ಬರುವ ಬರುವ ಸೊಸೆಯಾದ ನಾನು
ಎಲ್ಲರಿಗೂ ನಿಮ್ಮ ಪ್ರೀತಿಯ ಕರದಲ್ಲಿ ಬರುವ ಸೊಸೆಯಾದ
ಹೇಳ, ಚಂದ ಮಾತಾಡಕತ್ತಿ ಹೇಳು, ಬರಬರಿ ಐತಿ. ಅವ ಮುಂದೆ ಏನ್
ಚಂದಾಗಿ ಹೇಳ, ನಾ ಹೇಳ್ತೀನಿ. ಸುರ್ಗಿ ಹೇಳಿ ಎಲ್ಲ ಮಾಮರಿಗೂ ಆರಾಮದಿರಿ?
ಬಿಟ್ಟು ಬಿಟ್ಟು ಹೇಳ ತಮ್ಮ, ತುಂಡು ತುಂಡು ಅಟ್ಟಕ್ಕೆ ಉದ್ದ ಉದ್ದ ಆಗಿ ಬದಲಾಕಿ ಒಟ್ಟ
ತುಂಡು ಮಾಡು, ತುಂಡು ಬೇಕ ನಿನಗ?
ಮಾಡಬೇಕು.
ಒಗ್ಗಟ್ಟಿನ ಮಂಜಾಳ ಹೋಗ್ಲಿ, ಚಲೋ ಟೈಮ್ ತೆಗಿತಿಯಲ್ಲ.
ನೀರು ಕಕ್ಕತ್ತಾರ ಅಣ್ಣ, ಯಾಕೆ ರೋಣ ಹಿಂಗ್ ಮಾಡತ್ತೀರಿ?
ಹಂಗ ಮಾಡ್ಬೇಡ್ರಪ್ಪ.
ಅಲ್ಲ ಕಾಣೋದಿಲ್ಲ ನಿಮಗ್ ಸರ್ಜ್ ಅಂದ್ರೆ ಹೇಳಿರಿ ಹೇಳ್ರಿ, ನೀರು ಉಗ್ಗಿದ್ರ ಮಟೀರಿಯಲ್ ಇರ್ತಾವ ಅಲ್ಲಿ. ಏನಾರ ಶಾರ್ಟ್ ಸರ್ಕ್ಯೂಟ್ ಅಲ್ಲಿ ಅವಂಗರ ಜೀವಕ್ಕೆ ಹೆಚ್ಚಿ ಅಲ್ಲಿ ನಿಮಗರ ಅಲ್ಲಿ ಏನಣ್ಣ ಹಿಂಗ್ ಯಾಕೆ
15-20 ಲಕ್ಷ ರೂಪಾಯಿ ಸೌಂಡ್ ಐತಿ ಸರ್ ಅದು, ದಯವಿಟ್ಟು
ಏ ಅಣ್ಣ, 15-20 ಲಕ್ಷ ರೂಪಾಯಿ ಸೌಂಡ್ ಮನಿ ಹಾಳಾಗ ಹೋಗ್ಲಿ, ಸಾಲ ಮಾಡಿ ಮತ್ ನಾಳೆ ತಂದೆವು ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಎಲ್ಲಿ ತರ್ತೀರಿ ಜೀವ ಒಳ್ಳೆ? ಅದಕ್ಕೆ ದಯವಿಟ್ಟು ಅಣ್ಣ ನೀವು ಒಂದ್ ಸ್ವಲ್ಪ ಸರಿ ಅಣ್ಣ.
ಅಣ್ಣ ಹಿಂದ್ ಸರ್
ಅವ್ರು ನೋಡಲ್ಲ, ಅದ್ರ ಸಂಬಂಧ ಅವ್ರ ಹಂಗ ಮಾಡತ್ತಾರ, ಸ್ವಲ್ಪ ಸರಿ ರೀ.
ಇಲ್ಲ ಕೂತ್ಕೊಂಡ್ಬಿಡ್ರಿ ಅಣ್ಣ, ಕೂತ್ಕೊಂಡ್ ದಯವಿಟ್ಟು ಕೂತ್ಕೊಂಡ್ಬಿಡ್ರಿ ಪ್ಲೀಸ್, ಕೂತ್ಕೊಂಡ್ಬಿಡ್ರಿ.
ನಿಂತ್ರಂದ್ರ ಸೌಂಡ್ ಇಲ್ಲೇ ರಿಫ್ಲೆಕ್ಟ್ ಆಗುತ್ತ. ದಯವಿಟ್ಟು ಹಿಂದೆ ಹೋಗ್ಬೇಕಂದ್ರ ದಯವಿಟ್ಟು ಕೂತ್ಕೋರಿ, ನಿಮಗೂ ಚಂದ ಕೇಳಿಸ್ತದ್ರಿ ಸ್ಪೀಕರ್ ಬಿಟ್ಟು.
ಓಕೆ, ಈಗ ಮತ್ತೊಂದು ಉತ್ತರ ಕರ್ನಾಟಕದ
ನಮ್ಮ ಈಶ್ವರಣ್ಣಜ್ಜಿ ಅವರ ಕಂಠ ಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ.
ಎಸ್, ನಮ್ಮ ತಂಡದ ಹೆಮ್ಮೆ ಗಾಯಕ ಈಶ್ವರ್ ಅವರಿಂದ. ದಯವಿಟ್ಟು ಮ್ಯಾಕ್ ಕುಂತಾರ ಅವು ಶೀಟ್ ಮೆತ್ತಗದಾವಂತ್ರಿ.
ನಮ್ಮ ಜಿಲ್ಲೆಯ ಚಡಚಣ ತಾಲೂಕದವರು ಈಶ್ವರ್ ರೆಕಾರ್ಡಿಂಗ್ ಸ್ಟುಡಿಯೋ ಅಂತೇಳಿ ಬಂಜಾರ ಕ್ರಾಸ್ ಅಲ್ಲಿದೆ. ಅದ್ಭುತವಾಗಿರ್ತಕ್ಕಂಥ ರೆಕಾರ್ಡಿಂಗ್ ಸ್ಟುಡಿಯೋ, ಸಾಕಷ್ಟು ಜನಪದ ಗೀತೆಗಳು
ಹಲೋ
ಅಡ್ರೆಸ್ ಚೇಂಜ್ ಮಾಡ್ಯಾರ.
ಅವ್ರ ಸ್ಟುಡಿಯೋದಲ್ಲಿ ರೆಕಾರ್ಡ್ ಆಗ್ತಾ ಇದಾವೆ.
ಹಲೋ
ಈಗ ಅಣ್ಣ ಕೂತ್ಕೋ ಪ್ಲೀಸ್, ದೋಸ್ತರ ಕೂತ್ಕೋರಿ.
ಇವ್ರ ಅವ್ರು ಸರಿ ಅಲ್ರ ಅವ್ರು ಮತ್ತೆ
ನಾವು ನಮ್ ಕ್ಯಾಮ್ರಾದವ್ರು ಬಿಟ್ರೆ ದಯವಿಟ್ಟು ಎಲ್ಲರೂ ಕೂತ್ಕೋರಿ ಪ್ಲೀಸ್, ರಿಕ್ವೆಸ್ಟ್ ಮಾಡತ್ತೀವಿ. ಕೂತ್ರಿ, ನೀವು ಕೂತ್ಕೊಂಡ್ರ ಕಾರ್ಯಕ್ರಮ ಬಾ ಚಂದ ಆಕ್ಕದ, ನಿಮಗೂ ಬಾ ಚಂದ ಕಾಣಿಸ್ತದ. ಕುಂದ್ರಿ. ಎಸ್, ನಮ್ ಕ್ಯಾಮ್ರಾದವ್ರು ದಯವಿಟ್ಟು ಕೂತ್ಕೊಂಡ್ಬಿಡ್ರಿ ಸರ್, ದಯವಿಟ್ಟು ಕೂತ್ಕೋರಿ.
ಅಣ್ಣ ಕೈ ಮುಗಿದು ಕೇಳ್ತೀನಿ ಅಣ್ಣ, ದಯವಿಟ್ಟು ಕೂಡ್ರಿ ಅಣ್ಣ.
ಇಲ್ಲಾರ ಕುಂದ್ರಿ ದಯವಿಟ್ಟು, ಮುಂದಿನವ್ರು ಕುಂದ್ರಿ, ಅಲ್ಲಿ ಹಿಂದಿನವ್ರೆಲ್ಲ ಎದ್ದು ನಿಂದ್ರತ್ತಾರ.
ಅಣ್ಣ ಏ ಅಣ್ಣ ಕೂಡ್ರಿ ಅಣ್ಣ ಪ್ಲೀಸ್, ದಯವಿಟ್ಟು ಅಣ್ಣ.
ಪ್ಲೀಸ್ ಕುಂದ್ರ ಬಿಡ್ರಿ,
ಇಲ್ಲ
ಎಲ್ರೂ ತಿಳಿದಾರ ಅದರಿ, ಯಾರೇನ ಇಲ್ಲ, ದಯವಿಟ್ಟು ತೆಳಗ್ ಕೊಡ್ರಿ.
ಒಂದು ಕುಂದ್ರಿ ಇಲ್ಲ ಹಿಂದ್ ಸರಿ, ಅಲ್ಲೆಲ್ಲ ಕೂತ್ಕೊಳತ್ತಾರ ತಮ್ಮಗಳ, ನೀವು ಕೂತ್ಕೊಂಡ್ಬಿಡ್ರಿ.
ಕೂಡ್ರಿ ಸರ್, ಕೂಡ್ರಿ. ಹಾ ಕೂಡ್ರಿ ಕೂಡ್ರಿ, ಜಾಗ ಐತ್ ಕೂಡ್ರಿ, ಅಲ್ಲೇ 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 ಕೂಡ್ರಿ, ಅಲ್ಲೇ ಕೂಡ್ರಿ, ಅಲ್ಲೇ ಕೂಡ್ರಿ.
ನಾ ಈ ಚೇರ್ ತೆಗೆದ್ಬಿಡ್ರಿ, ಚೇರ್ ತೆಗೆದ್ಬಿಡ್ರಿ
ಒಂದೊಂದು ಬೈಕ್ನಾಗ 10-10 ಮಂದಿ ಬರ್ತೀರಿ ದೋಸ್ತರು, ಒಬ್ರು ಮ್ಯಾಗ ಒಬ್ರು ಕುಂದ್ರ ಕೆಟ್ಟ ತ್ರಾಸ ಮಾಡ್ಕೋತಿರಪ್ಪ.
ಕೆಳಗ್ ಸರ್, ದಯವಿಟ್ಟು ಕೂತ್ಕೊಡ್ರಿ ಈ ಕಡೆ.
Thank you, thank you ಅಣ್ಣ. ನಿಮ್ ಯಾರ್ಯಾರು ಕೂತ್ಕೊಂಡ್ರಿ ನಿಮ್ಮೆಲ್ರಿಗೂ ನಾನು full thank you, thank you so much ಅಣ್ಣ. ಕೂಡ್ರಿ ದಯವಿಟ್ಟು, ಕೈ ಮುಗಿತೇನೆ ಅಣ್ಣ, ಕುಂದ್ರ ಅಣ್ಣ ಪ್ಲೀಸ್, ರಿಕ್ವೆಸ್ಟ್ ನಿಮ್ಮ ಹತ್ರ ನಂದಿದು.
ಸರ್ ಸ್ಪೀಕರ್ ಬಿಟ್ಟು ಅಲ್ಲಿ ಕುಂತ್ಕೊಡ್ರಿ, ಅದ್ರಾಗ ಸರ್ ಕುಂದ್ರಿ, ದಯವಿಟ್ಟು ಕೂತ್ಕೊಡ್ರಿ, ರಿಕ್ವೆಸ್ಟ್ ಮಾಡತ್ತೀವಿ ನಿಮಗೆ. ಹಾ ನೋಡ್ರಿ ಎಷ್ಟ್ ಚಂದ ಕಾಣಿಸ್ತಾರ ನೋಡ್ರಿ ಕುಂತ್ರ. ಹಾ ಅಲ್ಲಿ ಹಿಂದಿದ್ದವ್ರು ಅಣ್ಣ ಸ್ವೆಟರ್ ಅವ್ರು ನೀವು ಕುಂದ್ರಿ ಸರ್, ಜೋರಾಗಿ ಚಪ್ಪಾಳೆ ಬರ್ರಿ. ಹಾ ಹಿಂಗ್ ಉರ್ರಪ್ಪ ಜಾಸ್ತಿ ಇರ್ತದ್ರಿ.
ಹೌದ ಹೊಲಿಗಳ
ಯವ್ವ ಚಪ್ಪಾಳೆ ಹೊಡ್ರಿ ಬೇ, ಭಾಳ ಮಂದಿ ಇದೀರಿ,
ಕುಂದ್ರಿ, ಅಲ್ಲೇನು ಕುಂತ್ಕೊಡ್ರಿ ದಯವಿಟ್ಟು, ಅಲ್ಲಿ ಕುಂತ್ಕೊಡ್ರಿ.
ಸಾಕ್ ಬಿಡ್ರಿ, ಅವ್ರು ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತೆ.
ಕೈ ಸೌದವ್ರಂಗ್ ಮಾಡಕತ್ತಾರ.
Thank you. ಈಗ ನಮ್ಮ ಅಣ್ಣನವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಜಾನಪದ ಗೀತೆ.
ಒಂದ ಅಲ್ಲ, ಅವ್ರಿಗೆ ಗೊತ್ತಿಲ್ಲ, ಇವ ಒಂದ್ ಹಾಡು ಬಂದೈತಿ ಅವ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ ಅಂತೇಳಿ ನಮ್ಮ ಗೆಳೆಯ ಒಬ್ಬ ಮುತ್ತು ಹಳ್ಯಾಳ ಹಾಡ ಹಾಡ್ಯಾನ. ಆ ಹಾಡವನ್ನ ನಿಮ್ ಮುಂದ ನಮ್ಮ ಈಶ್ವರ ಸಾಗರ ಮೈಲಾರಿ ಎಲ್ಲರೂ ಕೂಡ ತೊಗೊಂಬರ್ತಾರ. ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು.
ಹಲ್ ಹಲ್
ನೀನು ತೊಗೊಂಬಿಡ ಸಟ್ಲ್ ಹಾಕ್ಬಿಡ್ದಿ ಮತ್ತೆ.
ಹಲ್ ಹಲ್. ಓಕೆ.
ಹೋಗ್ಯಾವ್ರಿ ಮೊನ್ನೆ ಪರ್ಮಿಟ್ ಆಗಿ ಯಾರು ಬೇಜಾರಾಗ್ಬೇಡ್ರಿ, ಸಾಹಿತ್ಯಗಾರರು ಬಹಳ ಜನ ಬಂದಿರಿ ಇಲ್ಲಿ.
ಹಲೋ.
ಇಲ್ಲೊಂದು ನಮ್ಮ ಅಣ್ಣ ಡೈಲಾಗ್ ಹಾಕನ. ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಈ ಮೈಲಾರಿ ಬೇಕಾದ್ರೆ ಫೋನ್ ಹಚ್ಚ ಅಂತ. ಹೆಚ್ಚು ಬರ್ದಾನ.
ಹೌದಾ ಹೊಲಿಯ?
Thank you ಅಣ್ಣ, ಬಹಳ ಚಂದ ಬರ್ದಿ ತಾಯಂದ್ರಿಗೋಸ್ಕರ.
ಹಂಗ ನೀನು ಫೋನ್ ಎತ್ತಪ್ಪ ಎಲ್ಲಾರ್ದು.
ತಾಯಂದ್ರಿಗೋಸ್ಕರ ಒಂದು ಗೀತೆ ಡೆಡಿಕೇಟ್ ಮಾಡ್ತೀವ್ರಿ. ಯಾಕಂದ್ರೆ ಬರೀ ನಮ್ಮ ಅದು ಪಾಪ ಅವರ ಅಯ್ಯೋ ನಮ್ಮ ಮುದುಕಿ ಪಾಪ ವಯಸ್ಸಾಗೈತಿ.
ಹಾ,
ಯಮ್ಮ ಕಾಣಿಸ್ತೇನ ಅಯ್ಯಿ?
ಓಕೆ.
ಅಯ್ಯೋ ನಕ್ಕರನಾಗ ನಿನ್ನವನು ಪೂರ ಅಟ್ಯಾಕ ಬಿಗಿ ಕುಂತಿ. ಬರ್ಲಿ ಜೋರ ಚಪ್ಪಾಳೆ. ಮುತ್ತ ಇಲ್ಲ, ಸೈಡ್ ಖಾಲಿ ಐತಿ. Thank you so much ಅಂತ ತಾಯಂದ್ರಿಗೋಸ್ಕರ ಒಂದು ಗೀತೆ ಡೆಡಿಕೇಟ್ ಮಾಡೋಣ ಅಂತ ಹೇಳ್ತಾ ಈ ಒಂದು ಗೀತೆನ ನಮ್ಮ ತಂಡದ ಗಾಯಕರಾಗಿರುವಂತಹ ನಮ್ಮ ಈಶ್ವರ್ ಸರ್ ಮತ್ತು ಸಾಗರ್ ಸರ್ ಅವರು ಈ ಒಂದು ಗೀತೆ ಪ್ರಸ್ತುತಪಡಿಸ್ತಾರೆ. Thank you.
ಬಹಳ ವಿಶೇಷವಾದ
ಸಿದ್ಧಲಿಂಗೇಶ್ವರ ಜಾತ್ರೆ ಒಳಗ ಜಾತ್ರೆಯಾಗ ಸಾವಿರಾರು ಹುಡುಗರ ಅಡ್ಡಾಡಿದ್ರು ಕೂಡ ಮನಸ್ಸಿನಾಗ ಇಟ್ಕೊಂಡು ಮದ್ವಿ ಮಾಡ್ಕೊಳ್ಳೋ ಮಾವನ ಮಗಳ ಬ್ಯಾರೇನೋ ಗೆಳೆಯ, ಮಾವನ ಮಗಳ ಬೇರೆ. ಆರ್ಕೆಸ್ಟ್ರಾ ಮಾಡೋ ಸಾವಿರಾರು ತಂಡ ಇದ್ರು ಕೂಡ ನಮ್ಮ ಸಾಗರ ಬಾಗಲಕೋಟೆ ಅಣ್ಣನ ತಂಡಾನೇ ಬೇರೆನೋ ಗೆಳೆಯ, ತಂಡಾನೇ ಬೇರೆ. ಹಂಗ ನಮ್ಮ ಶ್ರೀಶೈಲ್ ಸರ್ ಹೂಗಾರ ಅವ್ರು ಅದಾರಲ್ಲ, ಅವ್ರ ಹಾಸ್ಯ ಚಕ್ರವರ್ತಿ. ಯಾಕೋ ಜರ ಸೈಲೆಂಟ್ ಆಗ್ಯಾರ. ಮನ್ಯಾಗ ಬರಾಗ ವೈನಿ ಬಳಿ ಹರ್ಸ್ಯಾರ ಅಣ್ಣ, ಹೌದಲ್ಲ? ಸುಮ್ಮ ಹೋಗಿ ಸುಮ್ಮ ಬರ್ಬೇಕ, ಹೆಂಗಿರ್ಬೇಕು ನೋಡ. ಹಾ ಹಾ, ಅನುಭವದಲ್ಲಿ ಅಮೃತ ಇದೆ ಅಂದ್ರ ಮಗಳ ಇವನಿಗೂ ಬಳಿ ಎರ್ಸೆ ಕಳಿಸ್ಯಾಳ.
ಅವನಿಗೆ ಅನುಭವ ಅದ, ನನಗೆ ಹೇಳಕತ್ತಾನ
ಆಹಾ, ಯಾಕಂದ್ರ ಮೊದಲು ನಮಗ ಅನುಭವ ಆಗ್ಬೇಕಂತ, ಅವಾಗ ಮಾತ್ರ ಇನ್ನೊಬ್ಬರಿಗೆ ಅನುಭವ ಮಾಡಿಕೊಡೋದು ಸಹಜ ಐತಿ, ಹೌದಲ್ಲ? ಹಸುವಿಲ್ಲದ ಊಟ ಖುಷಿ ಇಲ್ಲದ ನಗೆ, ಹಸುವಿಲ್ಲದ ಊಟ ಖುಷಿ ಇಲ್ಲದ ನಗೆ, ವಿಶ್ವಾಸ ಇಲ್ಲದ ಹುಡುಗಿಯರ ಗೆಳೆತನ ಮಾಡಿದ್ರೆ ಬ್ಯಾಸಗಿ ಬಿಸಿಲಾಗ ಬರಗಾಲ ನಡೆದಂಗ ಗೆಳೆಯ, ಬರಗಾಲ ನಡೆದಂಗ. ಊಟ ಮಾಡ್ಬೇಕಾದ್ರೆ ಹಸಿವು ಬೇಕು, ಗೆಳೆತನ ಮಾಡ್ಬೇಕಾದ್ರೆ ವಿಶ್ವಾಸ ಬೇಕು. ನಂಬಿಕೆಯಿಂದ ನಮ್ಮ ಸಾಗರನ್ನ ಸುರಗಿಹಳ್ಳಿ ಗ್ರಾಮಕ್ಕೆ ಬರ್ಬೇಕಾದ್ರ ನಮ್ಮ ನಿಮ್ಮ ಮನಸ್ಸು ಒಂದಿರ್ಬೇಕು ಗೆಳೆಯ, ಒಂದಿರ್ಬೇಕು. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಸ್ವಲ್ಪ ಮಾತು ಜಾಸ್ತಿ ಆದ್ರ ಅತಿ ಆದ್ರ ಅಮೃತನು ಕೂಡ ವಿಸಾಕೈತಿ. ಅವಾಗ ಅವಾಗ ಸ್ವಲ್ಪ ನಮ್ಮ ಸರ್ ಯಾಕೋ ಸೈಲೆಂಟ್ ಅದಾರ, ಈಗ ಬಿಚ್ಚಿ ಬಿಡು ನಮ್ಮ ಹುಲಿನ. ಶೈಜಾದಿನ ಕಟ್ಟಿಸಿದ ತಾಜಮಹಲ ಮಮತಾಜಲಿಗಾಗಿ, ಶೈಜಾದಿನ ಕಟ್ಟಿಸಿದ ತಾಜಮಹಲ ಮಮತಾಜಲಿಗಾಗಿ, ಮಮತಾಜಲಿ ಕೊಟ್ಟಳು ಪ್ರೀತಿಯನ್ನ ಶೈಜಾದಿನಿಗಾಗಿ. ಆದ್ರ ಅವನು ಉಳಿಲಿಲ್ಲ, ಅವಳು ಉಳಿಲಿಲ್ಲ, ಸವಿ ನೆನಪಾಗಿ ಉಳಿದಿದ್ದು ತಾಜ್ ಮಹಲ್ ಒಂದನ ಗೆಳತಿ, ತಾಜ್ ಮಹಲ್ ಒಂದ.
Thank you ಅಮ್ಮ ಅವನಿ ಬ್ಯಾಂಕಿನಿ. ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ, ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ. ಸುರಗಿಹಳ್ಳಿ ನಮ್ಮ ಓಣ್ಯಾಗ ಮನಸಾರಿ ನಾ ನಿನ್ನ ಲವ್ ಮಾಡಿರುವೆ ಗೆಳತಿ ಅಣ್ಣ ಅನ್ನಬೇಡ, ಅಣ್ಣ ಅನ್ನಬೇಡ. Thank you ಅಣ್ಣ. ಒಂದು ಡೈಲಾಗ್ ಹೇಳ್ಬೇಕು ನೀ. ಸಿಂಹಾದ್ರಿ ಸಿಂಹ ಅಣ್ಣ.
ಸಾಗರ ಸಾಗರ ಸಾಗರ್
ಅಣ್ಣ ಇರ್ಲಿ ಬರ್ರಿ. ಏ ಅಣ್ಣ ಇಟ್ಟೋತನ ಗುದ್ದಾಡಿ ಇನ್ನೊಂದ್ ತಾಸು ಗುದ್ದಾಡು ಮರ, ಯಾಕೆ ಗುದ್ದಾಡ್ತಿ?
ಏ ಬಿಡು, ಹೋಗ್ಲಿ ಬಿಡು.
ಅಣ್ಣ ಹುಷಾರ ಸಾಗರ ಏನು ಆಯ್ತು, ನಡೀಲಿ.
ಮಾರಿ ಕೇಳತ್ತಾರ ಇನ್ನೊಂದು ಜಗ್ಗ ಬಾಳ ಕಿರಿಕಿರಿ ಆಕತ್ರ ಬಂದ್ ಮಾಡ್ಬಿಡಾಟಿ.
ಇನ್ನೊಂದು ತಾಸು, ಇನ್ನೊಂದು ತಾಸು ತಾಸು ಇನ್ನೊಂದು ಇನ್ನೆರಡು ಜಗ್ಗ.
ನಾಳೆ ಯಾಕೆ ಗುದ್ದಾಡ್ತಿ? ಪಾಪ ಅವ್ರಿಗೆ ಏನೋ ಅನ್ನಕ್ ಬರ, ಭಾಳ ದೂರ ದೂರಿಂದ ಬೈಕ್ ಮ್ಯಾಗ ಅಲ್ಲಿ ಇಲ್ಲಿ ನೋಡ್ಬೇಕಂತ ಬಂದಿರ್ತಾರ. ಅವ್ರಿಗೂ ಏನೋ ಅನ್ನಕ್ ಬರಲ್ಲ, ನಿನಗೂ ಏನು. ಯಾಕಂದ್ರೆ ಅವ್ರಿಗೆ ಏನಾರ ಅಂದ್ರ ನಮಗ ಅವ್ರ, ನಿನಗೆ ಏನಾರ ಅಂದ್ರ ನಮ್ ಸುಟ್ರ ನಿನ್ ಕೈಯಾಗ ನೀ ಬಂದ್ ಮಾಡ್ಕೊಂಡ್.
ಹೆಂಗಾರ ತಿರ್ಗೋದು.
ಈಗ ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಅವ್ರಿಗೆ ಹೇಳ್ಬೇಕು ನಿನಗೆ ಹೇಳ್ಬೇಕು ಒಂದು ಗೊತ್ತಾಗಲ್ಲ.
ಇರ್ಲಿ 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 ಇರ್ಲಿ, ಸಮಾಧಾನ. ಯಾಕಂದ್ರ ಕ್ರೌಡ್ ಭಾಳ ಐತಿ, ಮ್ಯಾಕ್ಸಿಮಮ್ ಒಂದ್ 20,000 ಜನ ಅದಾರ ಇಲ್ಲಿ.
ದಾನದಲ್ಲಿ ದಾನ ಸಮಾಧಾನ.
ಅದಕ್ಕೆ ಹಿಂಗಾಗಿ ಅದು ಕ್ರೌಡ್ ಆಗೋದೆ. ಷಣ್ಮುಖ ಅಡವಿ ಅವರು ಮತ್ತೆ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ 100 ರೂಪಾಯಿ ಕಲಾ.
ಹಾ.